ಇದೆಲ್ಲ ಗೋವಿಂದ ಸ್ವಾಮೀಜಿಯವರು ಸಮಾಧಿ ಸಮಾಧಿ ಇದಕ್ಕೆ ಧ್ಯಾನಕ್ಕೆ ಕೂತ್ಕೊಂಡ ಜಾಗ ಇದು. ಇದು ಆಶ್ರಮ ಅವರದ್ದು. ಇಲ್ಲಿ ಅವರ ಮಂಚ, ಅವರ ಹಾಸಿಗೆ, ಅವರ ದಿಂಬು, ಇದೇ ಅವರು ಕೂತ್ಕೊಂಡ ಜಾಗ ಇದು ಸಮಾಧಿಗೆ. ಇನ್ನು ಮತ್ತೆ ಹಾಂ ಇದು ಅವರ ಇದು ಅವರ ಇದು ಅವರ ಕಾಲಿಟ್ಟ ಇದು ಬೆಂಚು, ಮಣೆ ಮಣೆ ಅವರು ಕಾಲಿಟ್ಟ ಮಣೆ.
ಮನೆ.
ಆಮೇಲೆ ಇದು ಸಹ ಅವರು ಕೂತ್ಕೊಂಡು ಹಾಂ ಇದು ಅವರು ಉಪಯೋಗಿಸ್ತಿದ್ದ ಪಾತ್ರೆ, ಇದು ಅವರು ಉಪಯೋಗಿಸುತ್ತಿದ್ದ ಪಾತ್ರೆ.
ಬಳಸಿದಂಥ
ಮತ್ತೆಲ್ಲ ಕೆಲವು ಸಾಮಾನೆಲ್ಲ ಇದು ಮಂಚ, ಮತ್ತು ಇದು ಅವರ ಫೋಟೋ. ಅದು ಸಮಾಧಿ, ಇದು ಧ್ಯಾನಕ್ಕೆ ಧ್ಯಾನ ಆಗುವಾಗ ಮಲಗ್ತಿದ್ರು ಇಲ್ಲಿ, ಹೀಗೇನೆ ಮಲಗ್ತಿದ್ರು ಆ ಧ್ಯಾನ ಮಾಡುವಾಗ.
ಧ್ಯಾನ ಮಾಡುವಾಗ.
ಅದೇ ಹೀಗೇನೆ ಅದೇ ಫೋಟೋ ತೆಗೆದಿಟ್ಟಿದ್ದಾರೆ ಹಾಗೇನೆ. ಮತ್ತು ಅದು ಸಹ ಹಾಗೇನೆ. ಇಲ್ಲಿ ಸಹ ಇದು ಧ್ಯಾನ, ಅವರು ಧ್ಯಾನಕ್ಕೆ ಕೂತ್ಕೊಳ್ತಿದ್ದ ಪ್ಲೇಸ್ ಇದು, ಮಂಚ ಇದು ಸಹ. ಅದು ಅವರು ಉಪಯೋಗಿಸ್ತಿದ್ದ ಕಪಾಟು, ಕಪಾಟು ಅವರು ಉಪಯೋಗಿಸ್ತಿದ್ರು. ಅಂದರೆ ಕೆಲವು ವಸ್ತುವನ್ನೆಲ್ಲ ಅವರು ಕೊಂಡೋಗ್ಲಿಕ್ಕೆ ಹೇಳಿದಾರಂತೆ ಎಲ್ಲರಿಗೆ, ಕೊಂಡೋಗಿ ಕೊಂಡೋಗಿ ಅದು ಕೆಲವು ವಸ್ತು ಇಲ್ಲ, ಕೊಂಡೋಗಿದ್ದಾರೆ ಎಲ್ಲ. ಹಾಗೆ ನಿಮಗೆ ಅದು ಅವರು ಸಮಾಧಿ ಆದದ್ದು ಅಲ್ಲಿ ಗಣೇಶ್ ಗುಡಿಯಲ್ಲಿ ಸಮಾಧಿ ಆದ ಫೋಟೋ ನೋಡಿ.
ಮತ್ತೆ
ಅವರು ಚಿಕ್ಕದಿರುವಾಗ ಧ್ಯಾನ ಮಾಡಿದ ಫೋಟೋ ಅದು. ಚಿಕ್ಕದಿರುವಾಗ ಇಲ್ಲಿ ಎಲ್ಲ ಬಂದು ಧ್ಯಾನ ಮಾಡ್ತಿದ್ರು. ಅಲ್ಲಿ ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಿದ್ರು ಆ ಫೋಟೋದಲ್ಲಿ.
ಇಲ್ಲಿ ಬಂದು.
ಹೌದೌದು, ಸ್ಮಶಾನದಲ್ಲಿ ಅದು ಗುರುಕುಲ.
ಇದು.